ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1: ಮನುಷ್ಯನ ನಂತರ ಯಾವ ಜೀವಿಯನ್ನು ಬುದ್ಧಿವಂತ ಜೀವಿ ಎಂದು ಕರೆಯಲಾಗುತ್ತದೆ? ಎ ಡಾಲ್ಫಿನ್, ಬಿ ನರಿ, ಸಿ ಇರುವೆ, ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಡಾಲ್ಫಿನ್. ಎರಡನೇ ಪ್ರಶ್ನೆ: ಆಸ್ಕರ್ ಅವಾರ್ಡ್ ಪಡೆದ ಮೊದಲ ಭಾರತೀಯ ಯಾರು? A A Rahman, B Bhanu Athaiya, C Rajamouli, D Gulzar. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಭಾನು ಅಥಯ್ಯ. ಮೂರನೇ ಪ್ರಶ್ನೆ: ಪಾಕಿಸ್ತಾನ ಯಾವ ವರ್ಷ ಭಾರತದಿಂದ ಬೇರ್ಪಟ್ಟಿತು? ಎ 1948, ಬಿ 1950, ಸಿ 1947, ಡಿ 1946. ಸರಿಯಾದ ಉತ್ತರ ಆಪ್ಷನ್ ಸಿ 1947. ನಾಲ್ಕನೇ ಪ್ರಶ್ನೆ: ಸ್ಟೀಫನ್ ಹಾಕಿಂಗ್ ಯಾವ ದೇಶದ ವಿಜ್ಞಾನಿ? A America, B Germany, C France, D England. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಇಂಗ್ಲೆಂಡ್. ಐದನೇ ಪ್ರಶ್ನೆ: ಗೌತಮ ಬುದ್ಧರ ನಿಜವಾದ ಹೆಸರೇನು? A Siddhartha Gautama, B Gautamananda, C Gangayudha, D Sandiva. ಸರಿಯಾದ ಉತ್ತರ ಆಪ್ಷನ್ಸ್ ಎ ಸಿದ್ಧಾರ್ಥ ಗೌತಮ. ಆರನೇ ಪ್ರಶ್ನೆ: ಕಬಡ್ಡಿ ಟೀಮ್ನಲ್ಲಿ ಎಷ್ಟು ಜನ ಆಟಗಾರರಿರುತ್ತಾರೆ? ಎ ಏಳು ಜನ, ಬಿ ಎಂಟು ಜನ, ಸಿ ಐದು ಜನ, ಡಿ ಒಂಬತ್ತು ಜನ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಏಳು ಜನ. ಏಳನೇ ಪ್ರಶ್ನೆ: ಸೊನ್ನೆಯನ್ನು ಪರಿಚಯಿಸಿದ ದೇಶ ಯಾವುದು? A Bangladesh, B Sri Lanka, C Germany, D Bharat.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಭಾರತ. ಎಂಟನೇ ಪ್ರಶ್ನೆ, ಪುರಾಣಗಳ ಪ್ರಕಾರ ಕುಂತಿಯ ಮೊದಲ ಪುತ್ರ ಯಾರು? A Arjuna, B Karna, C Yudhishthira, D Bhima. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕರ್ಣ. ಒಂಬತ್ತನೇ ಪ್ರಶ್ನೆ, ಪಾರ್ಲೆ ಜಿ ಯಾವ ದೇಶದ company? A America, B Bharat, C Japan, D China. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಭಾರತ. 10ನೇ ಪ್ರಶ್ನೆ, ಪ್ರಪಂಚದಲ್ಲೇ ಕಪ್ಪು ಹಾಲು ಕೊಡುವ ಪ್ರಾಣಿ ಯಾವುದು? ಎ ಕರಿಚಿರತೆ, ಬಿ ಘೇಂಡಾಮೃಗ, ಸಿ ಬಿಳಿ ಆನೆ, ಡಿ ಕಾಂಗರು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕಪ್ಪು ಘೇಂಡಾಮೃಗ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.